Hi hello, welcome back to Maha Vlogs Kannada. ಊರಿಗೆ ಹೋಗಿದ್ವಲ್ರಿ, ಫಂಕ್ಷನ್ ಅದಂತ. ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಈಗ ವಾಪಸ್ ಗುಲ್ಬರ್ಗಕ್ಕೆ ಬಂದೇವು ನೋಡ್ರಿ. ಇಲ್ಲಿ ನೋಡ್ರಿ, ಇವ್ರು ವಿಡಿಯೋ ಮಾಡ್ಲಕತ್ತೀನಂತ ಈ ಕಡೆ ಬಂದು ಹಾಯ್ ಮಾಡ್ತಾನೆ ನೋಡ್ರಿ ನನ್ನ ಮಗ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ನನ್ನ ಹಸ್ಬೆಂಡ್ ನಿನ್ನೆನೇ ಬಂದಿದ್ದರು. ಇವತ್ತು ನಾವು ನನ್ನ ಮಕ್ಕಳು ಬಂದೀವಿ ನೋಡ್ರಿ. ನಿನ್ನೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನಾವು ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬಂದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಊರಿಂದ ಬರುವಾಗ ಸ್ವಲ್ಪ ಮನಿ ಪ್ಲಾಂಟು ತೊಗೊಂಬಂದಿದ್ದೆ. ಅದು ಈ ಗ್ಲಾಸ್ ಜಾರಲ್ಲಿ ಹಾಕೊಂಬಂತ ಹಾಕ್ತಾಯಿದ್ದೀನಿ. ಇದು ಗ್ಲಾಸ್ ಜಾರು ಜಾಮ್ದು. ನನ್ನ ಹತ್ರ ಇರಲಿಲ್ಲ ಯಾವುದೇ ಗ್ಲಾಸ್ ಜಾರು, ಅದಕ್ಕೆ ಇದರಲ್ಲೇ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಹಾಕಬೇಕಂತ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಮನಿ ಪ್ಲಾಂಟು ಹಿಂಗೆ ಕ್ರಾಸಾಗಿ ಕಟ್ ಮಾಡಿ ಹಾಕಿದ್ರೆ ಈಗ ಅವಕ್ಕೆ ಬೇರು ಬಿಡ್ತಾವೆ ನೋಡ್ರಿ, ಇಲ್ಲಾಂದ್ರೆ ಅವು ಬೇರೆ ಬಿಡೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಾಕ್ತಾಯಿದ್ದೀನಿ. ಇನ್ನು ನನ್ನ ಮಗನಿಗೂ ಅದರಲ್ಲಿ ನೀರು ತೊಗೊಂಬಾ ಅಂತ ಕಳಿಸ್ತಾ ಇದ್ದೀನಿ. ನೀರು ತೊಗೊಂಡಿದ್ದಾದಮೇಲೆ ನೀರಲ್ಲೇ ಹಾಕ್ತಾಯಿದ್ದೀನಿ, ನಾನೇನು ಮಣ್ಣಲ್ಲಿ ಹಾಕ್ತಾ ಇದ್ದಿದ್ದಿಲ್ಲ. ಇಷ್ಟೊಂದಿತ್ತಲ್ಲ, ಸ್ವಲ್ಪ ಮಣ್ಣಲ್ಲಿಯೂ ಹಾಕೋಣ, ಇನ್ನೊಂದು ಸ್ವಲ್ಪ ಉಳಿದಿದ್ದು ನೀರಲ್ಲಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನೀರಲ್ಲೇ ಹಾಕ್ತಾಯಿದ್ದೀನಿ. ಮೊದಲು ಸ್ವಲ್ಪ ನೀರಲ್ಲಿ ಹಾಕಿ ಆಮೇಲೆ ಒಂದು ಪಾಟಲ್ಲಿ ಮಣ್ಣು ಹಾಕಿ ಮಣ್ಣಲ್ಲಿ ಹಾಕಬೇಕು ಅಂತ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ, ಬಾಟಲ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಜಾಸ್ತಿ ಉದ್ದಾದರೆ ಅದು ಹೀಗೆ ಕೆಳಗಡೆನೇ ಬಿದ್ದೋಗ್ತಾರ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಕ್ರಾಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಅದರಲ್ಲೇ ನೀರಲ್ಲೇ ಇಟ್ಕೋತಾ ಇದ್ದೀನಿ. ಇದೇ ಥರ ಎಲ್ಲನೂ ಕಟ್ ಮಾಡಿ ಗ್ಲಾಸ್ ಜಾರ್ಗೆ ಹಾಕೋತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ಒಂದೊಂದು ಎಲೆ ಬಂದಿರುತ್ತಲ್ಲ, ಆ ಎಲೆನೂ ಕಟ್ ಮಾಡಿ ಗ್ಲಾಸ್ ಜಾರಲ್ಲಿ ನೀಟಾಗಿ ಕೂಡಲಿ ಅಂತ ಹೀಗೆ ಇಟ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಇದು ಎಷ್ಟು ದಿನದಲ್ಲಿ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಮನೇಲಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಹಾಕೋತಾ ಇದ್ದೀನಿ. ಮನಿ ಪ್ಲಾಂಟು ಮನೇಲಿ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಸ್ವಲ್ಪ ನಮ್ಮ ಮನೇಲೂ ಸ್ವಲ್ಪ ಇರಲಿ ಅಂತ ಇವತ್ತು ತಂದು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಮನಿ ಪ್ಲಾಂಟ್ ಹಾಕೋದ್ರಿಂದ ಮನಿ ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದೆಲ್ಲ ನಂಗಂತೂ ಗೊತ್ತಿಲ್ಲ. ಮನೇಲಿಟ್ಟರೆ ಲುಕ್ ಒಂಥರ ಚೇಂಜ್ ಆಗುತ್ತೆ, ಮನೆ ಚಂದ ಕಾಣಿಸುತ್ತೆ ಅಂತ ನಾನು ತಂದು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅರ್ಧದಷ್ಟು ಕಟ್ ಮಾಡಿ ಗ್ಲಾಸ್ ಜಾರ್ಗೆ ಹಾಕೋತಾ ಇದ್ದೀನಿ. ಗ್ಲಾಸ್ ಜಾರು ಚಿಕ್ಕದಾಗಿರೋದ್ರಿಂದ ನೀಟಾಗಿ ಕೂತ್ಕೋತಾನೆ ಇರಲಿಲ್ಲ, ಸ್ವಲ್ಪ ಕೂತ್ಕೊಳ್ಳೋದು ಕಷ್ಟನೇ ಆಯಿತು. ಲಾಸ್ಟಲ್ಲಿ ಹೇಗೋ ಮಾಡಿ ನೀಟಾಗಿ ಕೂರಿಸಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೇಗಾಗ್ತಿದೆ ಅಂತ. ಕೆಳಗಡೆನೇ ಬರೋ ಥರ ಆಗ್ತಾಯಿತ್ತು, ಅದಕ್ಕೆ ನಾನು ನೀಟಾಗಿ ಕೂರಿಸಿ ನೀಟಾಗಿ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕೆಳಗಡೆ ಎಲ್ಲ. ಇಲ್ಲಿ ನೋಡಿ, ಇವೆಲ್ಲ ಬೇರು ಬಿಟ್ಟ ಮೇಲೆ ನಿಮ್ಗೊಂದ್ಸರಿ ಮತ್ತೆ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮನಿ ಪ್ಲಾಂಟು. ಒಂಥರ green colour yellow colour mix ಆಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ಈ ಎಲೆನೇ ತುಂಬ ಚೆನ್ನಾಗಿದೆ. ನನಗಂತೂ ಭಾಳ ಇಷ್ಟ ಆಯಿತು ಮನಿ ಪ್ಲಾಂಟು. ನಾನು ಈ ಮನಿ ಪ್ಲಾಂಟ್ ಹಾಕಬೇಕಂತ ಎಷ್ಟೋ ದಿನದಿಂದ ಅನ್ಕೋತಾ ಇದ್ದೆ. ದಿನ ಏನು ಒಂದು ವರ್ಷದಿಂದನೇ ಅನ್ಕೋತಾ ಇದ್ನೇನೋ, ಮನಿ ಪ್ಲಾಂಟ್ ನಾವು ಹಾಕಬೇಕು ಮನೆಯಲ್ಲಿ ಮನಿ ಪ್ಲಾಂಟ್ ಹಚ್ಚಬೇಕು ಅಂತ. ಆದರೆ ಇವತ್ತು ಮನಿ ಪ್ಲಾಂಟ್ ಹಾಕೋದು ಕೂಡ ಬಂದದ ನೋಡ್ರಿ. ಮನಿ ಪ್ಲಾಂಟ್ ಎಲ್ಲ ಒಂದು ಸ್ವಲ್ಪ ನೀರಾಗ ಹಾಕೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಕೆಳಗಡೆ ಇಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ಲಾತದಂತ. ನಾನು ಇದನ್ನು ಕಿಚನಲ್ಲಿ ಇಡಬೇಕಂತ ಈ ಥರ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಉಳ್ದಿತ್ತಲ್ಲ, ಅದು ಮಣ್ಣಾಗ ಹಾಕ್ಬೇಕಂತ ಹೇಳಿ ಒಂದು ಪಾಟ್ನಾಗ ಮಣ್ಣು ಹಾಕಿ ಇಲ್ಲಿ ಹಾಕಕತ್ತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪನೇ ಎಲ್ಲ ಕಡೆ ಈ ಥರ ಸ್ವಲ್ಪ ಮಣ್ಣು ಹಾಕಿ ನೀರು ಹಾಕಿ ಹದ ಮಾಡಿಕೊಂಡು ಅದಕ್ಕೆ ಹಾಕಕತ್ತೀನಿ ನೋಡ್ರಿ. ನೀರಲ್ಲಿ ಹೇಗೆ ಬೆಳೆಯುತ್ತೆ, ಮಣ್ಣಲ್ಲಿ ಹೇಗೆ ಬೆಳೆಯುತ್ತೆ ನಂಗೆ ಗೊತ್ತಿಲ್ಲ, ನೋಡೋಣ ಯಾವತ್ತು ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ ಸ್ವಲ್ಪ ನೀರಲ್ಲೂ ಹಾಕಿದ್ದೀನಿ, ಸ್ವಲ್ಪ ಮಣ್ಣಲ್ಲೂ ಹಾಕಿದ್ದೀನಿ. ಮಣ್ಣಲ್ಲಿರೋ ಮನಿ ಪ್ಲಾಂಟ್ನ ನಾನು ಕಟ್ ಮಾಡ್ತಾಯಿಲ್ಲ, ಹಾಗೆ ಅದು ಎಷ್ಟಿತ್ತೋ ಅಷ್ಟೇ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬಾರ್ದು, ಇದೇ ಥರ ಹಿಂಗೆ ರೌಂಡ್ ಮಾಡಿ ಪಾಟ್ಗೆ ಹಾಕಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಅದೆಷ್ಟಿತ್ತೋ ಅಷ್ಟೇ ಹಾಗೆ ಹಾಕ್ತಾಯಿದ್ದೀನಿ. ಈ ಥರ ರೌಂಡ್ ಮಾಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಕೆಳಗಡೆ ಚೆನ್ನಾಗಿ ಸುತ್ತಮುತ್ತ ಬೇರು ಬಿಟ್ಟರೆ ಮೇಗೆ ಗ್ರೋ ಚೆನ್ನಾಗಾಗುತ್ತೆ ಅಂತ, ಚೆನ್ನಾಗಿ ಬರುತ್ತೆ ಅಂತ ನಾನು ಹಾಕೋತಾ ಇದ್ದೀನಿ. ಯಾಕಂದರೆ ಅಲ್ಲಿ ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಕೆಳಗಡೆ ಬೇರಿವೆ, ಅದಕ್ಕೆ ನಾನು ಅದೇ ಬೇರನ್ನ ಕೆಳಗೆ ಮಾಡಿ ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪೂರ್ತಿ ಮನಿ ಪ್ಲಾಂಟ್ ಹಾಕೋದು ಆಯಿತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸದ್ಯಕ್ಕೆ ನನ್ನ ಹತ್ರ ಪಾಟ್ ಇಲ್ಲ, ಅದಕ್ಕೆ ನಾನು ಪ್ಲಾಸ್ಟಿಕ್ ಡಬ್ಬ ಇತ್ತು ಅದರಲ್ಲೇ ಹಾಕೋತಾ ಇದ್ದೀನಿ. ಮುಂದೆ ಒಂದಿನ ಪಾಟ್ ತಂದಾಗ ಅದನ್ನು ತೆಗ್ದುಬಿಟ್ಟು ಪಾಟಲ್ಲಿ ಹಾಕೋತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಮಣ್ಣು ಹಾಕಿ ಹಾಕ್ಕೊಂಡಿದ್ದೆ. ಮತ್ತು ಮೇಲೆ ಸ್ವಲ್ಪ ಈ ಥರ ಅದು ಮೇಲೆ ಕಿತ್ಕೊಂಡು ಬರಬಾರ್ದಂತ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಣ್ಣೆಲ್ಲ ಹಾಕಿ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಮೇಲೆ ಈ ಥರ ನೀರು ಚಿಮುಕಿಸ್ಬೇಕಂತ ಒಂದು ಜಗ್ಗಲ್ಲಿ ನೀರು ತಗೊಂಡು ಒಂದೊಂದೇ ಇಲ್ಲಿ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಯಾಕಂದರೆ ಮಣ್ಣು ಹಾಕುವಾಗೆಲ್ಲ ಮೇಲೆಲ್ಲ ಮಣ್ಣು ಬಿದ್ದುಬಿಟ್ಟಿದೆ.
ಎಲೆ ಮೇಲೆಲ್ಲ ಮಣ್ಣು ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಈ ಥರ ನೀರು ಹಾಕಿ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಪೂಜೆಗೆ ತಂದಿರೋ ಎಲೆ ಅಷ್ಟೇ ಇದ್ದು, ಅಂದರೆ ಜಾಸ್ತಿ ಎಲೆ ಮಿಕ್ಕಿದ್ದು ಅಷ್ಟೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹೀಗೆ ಒಂದು ಸಾರಿ ಯೂಟ್ಯೂಬಲ್ಲಿ ರೀಲ್ಸ್ ನೋಡುವಾಗ ಎಲೆ ಈ ಥರ ಕಟ್ ಮಾಡಿ, ಕ್ರಾಸಾಗಿ ಕಟ್ ಮಾಡಿ ಅಲೋವೆರಾದಲ್ಲಿ ಹಾಕಿ ಹಚ್ಚಿದ್ರೆ ಎಲೆ ಬೇರು ಬಿಡುತ್ತೆ ಅಂತ ನೋಡಿದ್ದೆ. ನೋಡೋಣ, ಒಂದ್ಸರಿ ಟ್ರೈ ಮಾಡೋಣ ಅಂತ ಅದನ್ನು ಕೂಡ ಹಾಕಬೇಕಂತ ಹಾಕ್ತಾಯಿದ್ದೀನಿ. ನೋಡೋಣ ಏನು ಹತ್ತುತ್ತೋ ಇಲ್ವೋ ಅಂತ ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡ್ಲತ್ತೀನಿ, ನೋಡಬೇಕು ಆಗುತ್ತೋ ಇಲ್ವೋ ಅಂತ. ಅಲೋವೆರಾದೆಲೆದು ಮಣ್ಣಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇದು ಗಾಳಿ ಆಡ್ದಂಗೆ ಏನಾದರೂ ಮ್ಯಾಲ ಕ್ಲೋಸ್ ಮಾಡ್ಬೇಕಂತ ನೋಡ್ರಿ ಡಬ್ಬಿ. ಅದಕ್ಕೆ ನಾನು ಮ್ಯಾಲೆ ಇದ್ರ ಮ್ಯಾಗ ಏನರ ಒಂದು ಕ್ಲೋಸ್ ಮಾಡಿ ಇಡಬೇಕು ಅಂತ ಹಾಕ್ತಾಯಿದ್ದೀನಿ. ಇದು ಕೂಡ ಎಲ್ಲ ಹಾಕಿದಾದ್ಮೇಲೆ ಸ್ವಲ್ಪ ಮೇಲ್ಮೇಲೆಲ್ಲ ಮಣ್ಣು ಹಾಕಿ ನೀಟಾಗಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಹಾಕಿದಾದ್ಮೇಲೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇವು ಮನಿ ಪ್ಲಾಂಟನ್ನು ಮನೆಯಲ್ಲಿ ಇಡಬೇಕಂತ ಒಳಗಡೆ ಇಟ್ಕೋತಾ ಇದ್ದೀನಿ. ಇದು ಎಲೆಯನ್ನು ಹೊರಗಡೆನೇ ಇಟ್ಟರಾಯ್ತು, ಒಳಗಡೆ ಅಂದರೆ ಅದಕ್ಕೇನು ಪಾರ್ಟ್ ಇಲ್ಲ, ಡಬ್ಬಿನೂ ಇಲ್ಲ. ಅದಕ್ಕೋಸ್ಕರ ನಾನು ಹೊರಗಡೆ ಇಲ್ಲಿ ಗಾರ್ಡನ್ ಇರೋದ್ರಿಂದ ಸ್ವಲ್ಪ ಗಿಡಗಳದ್ದು ಹಚ್ಚಕ್ಕೆ ಜಾಗ ಇರೋದ್ರಿಂದ ಅಲ್ಲೇ ಇಟ್ಟರಾಯ್ತಂತ ತೊಗೊಂಡು ಅಲ್ಲೇ ಇಡ್ಲಾಕತ್ತೀನಿ. ಇಲ್ಲಿ ನೋಡ್ಲತ್ತೀರಲ್ರಿ ಹೊರಗಡೆ ಜಾಗ ಎಷ್ಟದಂತ, ಗಿಡಗಳೆಲ್ಲ ಭಾಳ ಅವ ರೀ. ಒಂದ್ಸಲ ಇದನ್ನೆಲ್ಲ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕರ್ಬೇವು ಗಿಡ ಮತ್ತಂತರ ಹೂವಿನ ಗಿಡ ಎಲ್ಲ ಹಚ್ಚಾರಿ, ನಾವು ಹಚ್ಚಿಲ್ಲ, ಓನರ್ ಈ ಮನೆ ಓನರೇ ಹಚ್ಚಾರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಅದು ಎಲ್ಲಿ ಅಲ್ಲಿ ಹೊರಗಡೆನೇ ಇಟ್ಟು ಅದ್ರ ಮೇಲೆ ನಾನು ಸಣ್ಣದೊಂದು ಬಕೆಟು ಡಬ್ಬ ಇಡ್ಲಾಕತ್ತೀನಿ, ಗಾಳಿ ಎಲ್ಲ ಆಡಬಾರ್ದಂತ. ಇಲ್ಲೇ ಪಕ್ಕದಲ್ಲೇ ಸೇವಂತಿ ಹೂವು ಆಗ್ಯಾವ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ಲತ್ತಾವ ವೈಟ್ ಕಲರು. ಇನ್ನೆಲ್ಲ ಗಿಡನೂ ಹಾಕಿದಾದ್ಮೇಲೆ ಊರ್ಲಿಂತ ಏನೇನು ತೊಗೊಂಬಂದೀವಿ ಎಲ್ಲ ತೆಗಿಯಕತ್ತೀನಿ ನೋಡ್ರಿ. ಅಂದ್ರೆ ಹೊಲಕ್ಕೆ ಹೋಗಿ ಕಡ್ಲೆ ಪಲ್ಯ ತೊಗೊಂಬಂದಿದ್ನೆಲ್ಲ, ಅದೆಲ್ಲ ಕವರ್ನ್ಯಾಗ ಅಷ್ಟೇ ಇಟ್ಟಿದ್ದೆ, ಅದನ್ನೆಲ್ಲ ತೆಗಿಲಾಕತ್ತೀನಿ ರೀ. ಊರಿಂದ ಊರಿಗೆ ಬೇರೆ ಊರಿಗೆ ತರ್ಬೇಕಂದ್ರೆ ಅದು ಬ್ಯಾಗ್ನಾಗೆಲ್ಲ ಸ್ವಲ್ಪ ಇದು ಆದಂಗೆ ಆಗಿರ್ತದಲ್ರಿ, ಸ್ವಲ್ಪ ಕ್ಯಾರಿ ಬ್ಯಾಗ್ನಾಗೆ ದಗಾಶ್ ಇರ್ತದೆ. ಅದಕ್ಕೆಲ್ಲ ತೆಗೆದು ಸ್ವಲ್ಪ ಗಾಳಿಗೆ ಹಾಕ್ಲಕತ್ತೀನಿ ನೋಡ್ರಿ. ಇನ್ನು ಖುಷಿ ಪಲ್ಯ ಅಂತೂ ಕವರ್ನಾಗೆ ನೋಡ್ತಿರ್ಬೋದು ನೀವು ಹೆಂಗಾಗ್ಯದಂತ, ಫುಲ್ ಮೆತ್ತಗಾಗಿತ್ತು. ಇದೇನಾಗಲ್ಲ, ಸ್ವಲ್ಪ ನೀರಲ್ಲಿ ತೊಳೆದಿಟ್ಟು ರಾತ್ರಿ ತೊಳೆದಿಟ್ಟು ಬೆಳಗ್ಗೆ ಮಾಡಿದ್ರೆ ಫ್ರೆಶ್ ಆಗಿ ಆಗುತ್ತೆ. ಮತ್ತು ಅದನ್ನು ಕ್ಯಾರಿ ಬ್ಯಾಗ್ನಲ್ಲೇ ಇಟ್ಕೊಂಡು ಬಂದಿದ್ನಲ್ಲ, ಒಂದು ಬೆಳಗ್ಗೆನೇ ಕ್ಯಾರಿ ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೆ ನಾನು, ಮಧ್ಯಾಹ್ನ ಬಂದಿದ್ದು, ಅದಕ್ಕೋಸ್ಕರ ಈ ಥರ ಆಗಿದೆ.
ಇವೇ ನೀವು ನೋಡ್ಲಕತ್ತೀರಲ್ರಿ, ಇವೇ ನೋಡ್ರಿ ಜವಾರಿ ಬೆಂಡೆಕಾಯಿ. ಸ್ವಲ್ಪ ಸ್ವಲ್ಪ ತೊಗೊಂಬಂದಿದ್ದೀನಿ. ಅಲ್ಲಿ ಏನು ಸ್ವಲ್ಪ ನಂಗೆ ಸಿಗ್ಲಿಲ್ಲ ರೀ ಜಾಸ್ತಿ ಬೆಂಡೆಕಾಯಿ. ಅವು ಸ್ವಲ್ಪ ಭಾಳ ಎಳೆ ಇದ್ದವು ರೀ. ಎಳೆ ಇದ್ದರೆ ಇವು ಸಾಂಬಾರು ಚಲೋ ಆಗಲ್ಲ ರೀ. ಸ್ವಲ್ಪ ಬಿರುಸಿರಬೇಕು ಅಂದ್ರೆ ಸಾಂಬಾರು ಚಲೋ ಆಗ್ತದೆ ನೋಡ್ರಿ. ನೋಡ್ರಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಇದ್ದು, ಅದಕ್ಕೆ ನಾನು ಸ್ವಲ್ಪ ತೊಗೊಂಡು ಬಂದೆ. ಇನ್ನೂ ಹೂವು ಇದ್ದು ಜಾಸ್ತಿ. ಇಲ್ಲಿ ನೋಡ್ಲತ್ತೀರಲ್ರಿ, ಫಂಕ್ಷನ್ ಇತ್ತಲ್ಲ, ಫಂಕ್ಷನ್ಗೆ ಎಲ್ಲರೂ ಜಾಸ್ತಿ ಬೂಂದಿ ತೊಗೊಂಬಂದಿದ್ರು. ಅದಕ್ಕೆ ನಮ್ಮಕ್ಕ ಸ್ವಲ್ಪ ಹುಡುಗರು ತಿಂತಾರಂತ ಕೊಟ್ಟು ಹಚ್ಕೊಟ್ಟಾಳ ನೋಡ್ರಿ ಬೂಂದಿ. ಈಗ ಪ್ಲೇಟ್ ಹಾಕಿ ಇಟ್ಕೊಳಕತ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಕಾಳು ಬೂಂದಿ ಅದಿದು. ಇವೆರಡು ಮೋತಿಚೂರ್ ಲಾಡು ಅವ. ನನ್ನ ಮಕ್ಕಳಿಗಂತೂ ಫೇವ್ರೇಟ್ ನೋಡ್ರಿ ಬೂಂದಿ ಕಾಳು. ಆವತ್ತಿಂದ ಅವತ್ತೇ ತಿಂದು ಖಾಲಿ ಮಾಡಿಬಿಟ್ಟಾರ ನೋಡ್ರಿ, ಅಷ್ಟು ಇಷ್ಟಪಡ್ತಾರ. ಇಲ್ಲಿ ನೋಡ್ಲತ್ತೀರಲ್ರಿ, ಇವು ಖಾರ ಬೂಂದಿ ಅವ ನೋಡ್ರಿ. ಗಿಡಗಳೆಲ್ಲ ಹಚ್ಚಿ ಇವನ್ನೆಲ್ಲ ಸಪ್ರೇಟ್ ಮಾಡಿ ಎಲ್ಲಾನು ತೆಗ್ದಿಟ್ಕೊಳ್ಳೋದ್ರಾಗ ಸಂಜೆ ಆಗೇ ಹೋಯ್ತು ನೋಡ್ರಿ. ಇನ್ನು ಸಾಯಂಕಾಲ ಊಟಕ್ಕೆ ಕಡ್ಲಿ ಪಲ್ಯ, ಜೋಳದ ರೊಟ್ಟಿನೇ ಮಾಡ್ಕೊಂಡಿದ್ವಿ. ಆದರೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ನಾನು ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.